ಇನ್ನು ಈಗಾಗಲೇ ಭಾರತ ಬಿಟ್ಟು ಹೋಗಿ ಅಂಥೇಳಿ ಪಾಕಿಸ್ತಾನ ಪ್ರಜೆಗಳಿಗೆ ಏನು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈಗ ಅಟಾರಿ ವಾಘಾ ಗಡಿ ಮೂಲಕ ವಾಪಸ್ ಹೋಗ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಅಟಾರಿ ಗಡಿಯನ್ನು ಕ್ಲೋಸ್ ಮಾಡಿದ್ದಾರೆ. ಅದು ಆ ಕಡೆಯಿಂದ ಯಾರು ಬರಬಾರ್ದು ಅಂತೇಳಿ ಪಾಕಿಸ್ತಾನ ಮೂಲಕ ಯಾರು ಕೂಡ ಎಂಟರ್ ಆಗೋ ಹಾಗಿಲ್ಲ, ಬಂದಂತೂ ಮಾಡಿದ್ದಾರೆ. ಬಟ್ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಯಾರೆಲ್ಲ ಪಾಕಿಸ್ತಾನದವರು ಇದ್ದಾರೋ ಅವರೆಲ್ಲ ಹೋಗ್ತಾ ಇದ್ದಾರೆ. ನೋಡಿ, ಸಿಕ್ಕ ಸಿಕ್ಕ ಗಾಡಿಗಳನ್ನು ಹತ್ಕೊಂಡು ಹೋಗ್ತಾ ಇದ್ದಾರೆ, ಆಟೋ ಬಸ್ಗಳನ್ನು ಹಿಡ್ಕೊಂಡು ದೌಡಾಯಿಸ್ತಾ ಇದ್ದಾರೆ. ಸಿಕ್ಕ ಸಿಕ್ಕ ವಾಹನಗಳನ್ನು ಹಿಡ್ಕೊಂಡು ಪಾಕ್ ಪ್ರಜೆಗಳು ಈಗ ವಾಪಸ್ ತಮ್ಮ ದೇಶಕ್ಕೆ ತೆರಳ್ತಾ ಇದ್ದಾರೆ. ಯಾಕೆಂದರೆ ಈಗ ಮೊನ್ನೆ ನಡೆದಂಥ ಒಂದು ಘಟನೆ ಏನಿತ್ತು, ಅದಾದ ನಂತರ ಭಾರತ ಸರ್ಕಾರ ಕೂಡ ತಕ್ಕ ಉತ್ತರವನ್ನು ಈಗ ಪಾಕಿಸ್ತಾನಕ್ಕೆ ನೀಡಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ರಾಜತಾಂತ್ರಿಕವಾಗಿ ಕೆಲವೊಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ತು. ಅದರಂತೆ ಕೆಲವೊಂದಷ್ಟು ವೀಸಾಗಳನ್ನು ಈಗಾಗಲೇ ನಾವು ರದ್ದು ಮಾಡಿದ್ದೀವಿ, ನೀವು ವಾಪಸ್ ಹೋಗಿ ಅನ್ನುವಂಥ ಒಂದು ಸೂಚನೆ ಕೊಟ್ಟಿದ್ದು. ಇವತ್ತು ಕೂಡ ಇನ್ನು ಉಳಿದಂತೆ ಇನ್ನೊಂದಷ್ಟು 17 ವೀಸಾಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. 17 ರೀತಿಯ ವೀಸಾಗಳನ್ನು, ಅದು ಮೆಡಿಕಲ್ ಎಮರ್ಜೆನ್ಸಿಯಲ್ಲಿ ಬಂದಿರೋರಾಗಿರ್ಬೋದು, ಅಥವಾ ಎಜುಕೇಷನ್ಗೆ ಅಂತ ಬಂದಿರೋರಾಗಿರ್ಬೋದು, ಅಥವಾ ಟ್ರೇಡ್ ಪರ್ಪಸ್ ಬಿಸ್ನೆಸ್ ಪರ್ಪಸ್ ಬಂದಿರೋರಾಗಿರ್ಬೋದು, ಅಥವಾ ಸಾರ್ಕ್ ಒಪ್ಪಂದದ ಅಡಿಯಲ್ಲಿ ವೀಸಾ ಇಲ್ದಲೇ ಜಸ್ಟ್ ಒಂದು ವ್ಯಾಲಿಡ್ ಡಾಕ್ಯುಮೆಂಟ್ ಇಟ್ಕೊಂಡು ಬಂದಿರುವಂಥವ್ರಾಗಿರ್ಬೋದು, ಇವರೆಲ್ಲರೂ ಕೂಡ ವಾಪಸ್ ಹೋಗಬೇಕು ಅನ್ನುವಂಥದ್ರ ಬಗ್ಗೆ ಸೂಚನೆ ಸಿಕ್ಕಿದೆ. ಅದರಂತೆ ಸಿಕ್ಕ ಸಿಕ್ಕ ಬಸ್ಗಳನ್ನು, ಗಾಡಿಗಳನ್ನು, ಆಟೋಗಳನ್ನು ಹತ್ಕೊಂಡು ಇವರು ಎಲ್ಲರೂ ಹೋಗ್ತಾ ಇದ್ದಾರೆ. ಡಾಕ್ಯುಮೆಂಟ್ಸ್ ಕೂಡ ಇಟ್ಕೊಂಡಿದ್ರೆ ಜೊತೆಲಿ, ಯಾಕಂದರೆ ಗೊತ್ತಾಗಬೇಕಲ್ಲ ಇವ್ರು ಯಾರು, ಎಲ್ಲಿಯವರು ಅಂತ ಹೇಳಿ. ಸೊ ಹಾಗಾಗಿ ವ್ಯಾಲಿಡ್ ಡಾಕ್ಯುಮೆಂಟನ್ನು ತೋರಿಸಿ ಅವರು ಬಾರ್ಡರ್ ಕ್ರಾಸ್ ಮಾಡಬಹುದು.